ಹಾಯ್ ವೀಕ್ಷಕರೇ, ನಾನು ಊರಾಗ ಬಂದೀನಿ ರೀ. ನಮ್ಮಮ್ಮರು ದೇವ್ರು ಮಾಡ್ತಾರ, ಅಲ್ಲಿಗೆ ಬಂದೀನಿ. ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲ್ಲ ಅನ್ಕೊಂಡಿದ್ದೆ. ಹಂಗೂ ಫ್ರೀ ಆಗಿದ್ದಾಗ ಒಂದು ಎರಡು ವಿಡಿಯೋ ಮಾಡಾಕ್ತೀನಿ ರೀ, ಯಾರು ಬೇಜಾರಾಗಬೇಡ್ರಿ. ನಾಳೆ ನಾಳಿದ್ರೊಳಗೆ ಊರಿಗೆ ಬರ್ತೀನಿ ನಮ್ಮ ಹೊಸಪೇಟೆಯಾಕ. ಅವಾಗಿಂದ ಕಂಟಿನ್ಯೂಸ್ ಆಗಿ ಐದು ವಿಡಿಯೋ ಹಾಕ್ತೀನಿ ರೀ. ಇವತ್ತು ಒಂದೋ ಎರಡೋ ಬಿಡ್ತೀನಿ, ಆದ್ರೆ ಒಂದು ಬಿಡ್ತೀನಿ, ಇಲ್ಲ ಎರಡು ವಿಡಿಯೋ ಬಿಡ್ತೀನಿ. ಯಾರು ಬೇಜಾರಾಗಬೇಡ್ರಿ. ಈಗ ಹೆಂಗೆ ಸಪೋರ್ಟ್ ಮಾಡ್ತಿದ್ದೀರಾ ಪ್ರತಿಯೊಬ್ಬರು ಹಂಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಕಮೆಂಟು ಮತ್ತು ನಿಮ್ಮ ವ್ಯೂಸು ಎಲ್ಲ ನಮ್ಗೆ ಇಂಪಾರ್ಟೆಂಟ್ ಆಗ್ತಾವ್ರಿ. ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಬಿಟ್ಟಿಲ್ಲ ಅಂತ ವೇಟ್ ಮಾಡ್ತಿದ್ದೀರಾ, ಎಲ್ಲರಿಗೂ ಒಂದೋ ಎರಡು ವಿಡಿಯೋನಾರು ಮಾಡ್ತೀನಿ ರೀ. ಸ್ವಲ್ಪ ನಾವು ಬಿಸಿ ಇರ್ತೀವಿ ಊರಿಗೆ ಬಂದಾಗ, ಆದ್ರೂ ಫ್ರೀಯಾಗಿ ಆ ಕಡೆ ಈ ಕಡೆ ಮರದ ಕೆಳಗೆ ಕುತ್ಕೊಂಡು ಮಾಡ್ತಾವ್ರಿ. ಇದೊಂದು ಇಲ್ಲ ಎರಡು ವಾರ ವಿಡಿಯೋ ಮಾಡ್ಬಿಡ್ತೀನಿ ರೀ, ಯಾರು ಬೇಜಾರಾಗಬೇಡ್ರಿ. ಅದರಲ್ಲೂ ಬೇರೆ ದೇವ್ರ ಸಾಂಗ್ ಹಾಕಿದ್ದಾರೆ, ಸ್ವಲ್ಪ ಗಿಜ್ಗಿಜಿ ಏನತ್ತೆ, ಯಾರು ಬೇಜಾರಾಗಬೇಡ್ರಿ. ವಿಡಿಯೋ ಸ್ವಲ್ಪ ಕೇಳ್ತಿರ್ತೀರಾ, ಅದಕ್ಕೆ ಫ್ರೀ ಇದ್ದಾಗ ಕುತ್ಕೊಂಡು ಒಂದು ಅರ್ಧ ತಾಸು ಮಾಡಕತ್ತನ್ರಿ, ಯಾರು ಬೇಜಾರಾಗಬೇಡ್ರಿ. ಅಯ್ಯೋ ಮಗನೇ ಸುಂದ್ರ, ಏನಾಯ್ತಲ್ಲ ಏನಾಯ್ತಲ್ಲ ನಿಂಗೆ, ಯಾಕೆ ಹಿಂಗೆ ಮಕ್ಕಂಡಿ? ಅಯ್ಯೋ ಫಸ್ಟ್ ಲಕ್ಷ್ಮಿ ಫೋನ್ ಹಾಕ್ತೀನಿಲ್ಲ, ಅವು ಬೆಕ್ಕೊಂದ್ ರಾಣಿ ಕರ್ಕೊಂಬರುವಂತೆ ಏನಾಯ್ತೋ ಬಿಡ್ತು. ನನಗಂತೂ ಒಂದು ಅರ್ಥನೇ ಐತಿಲ್ಲ ಕಲ ಮಗ, ಎಲ್ಲೋದ್ಲು ಬೆಕ್ಕೊಂದ್ ರಾಣಿ, ಭಯ ಆಗ್ತಿದೆ ಕಣೋ ಮಗನೇ. ಅಯ್ಯೋ ಅಯ್ಯೋ, ಇದೇನೆ ಸುಂದರ ಅಕ್ಕ, ಸುಂದರ ಹಿಂಗ್ ಮಕ್ಕೊಂಡಾನೆ, ಯಾಕೆ ಮಕ್ಕೊಂಡಾನೆ? ಏ ಸುಂದ್ರ ಸುಂದ್ರ ಇದಳ ಮ್ಯಾಕ ಯಾತರ ಯಾಕೋ ಈ ಥರ ಮಕ್ಕೊಂಡಿ? ಏ ಸೌಂದರ್ಯಕ್ಕ ಏನಾಯ್ತು ಎದಕ್ಕ? ಅಲ್ಲಿ ನೋಡಿದ್ರೆ ಬೆಕ್ಕೊಂದ್ ರಾಣಿನ ನಿಮ್ಮ ಮನ್ಯಾಗಿತ್ತಲ್ಲ ಬೆಕ್ಕು, ಅದನ್ನ ಅವ್ರು ಎಳ್ಕೊಂಡು ಹೋಗ್ತಿದ್ದಾರೆ, ಏನಾಯ್ತಕ್ಕ? ಅಯ್ಯೋ ಇಂಪಕ್ಕ ನೀನೇ, ನಾನು ಯಾರು ಅನ್ಕೊಂಬಿಟ್ಟೆ ನೋಡು. ಸುಂದ್ರಂಗೆ ಹಿಂಗೆ ಅದೇನೋ ಅಂದ, ಅದೇನೋ ಬುರುಡೆ ಸ್ವಾಮಿ ಬಸ್ವಾಹ ಅದೇನೋ ಅಂದ್ಬಿಟ್ಟ, ಸುಂದ್ರ ಬಿದ್ದೆ ಹೋಗ್ಬಿಟ್ಟ ಕಣೆ, ನಂಗೆ ಭಯ ಆಯ್ತೈತೆ. ಅಲ್ಲಿ ಬೇರೆ ಪಾಪ ಹುಡುಗಿ ಬೆಕ್ಕೊಂದ್ ರಾಣಿ, ಆ ಹುಡುಗಿ ಬೆಕ್ಕಾಕುತ್ತಂದು ಬೆಕ್ಕಿ ಆಗೈತಂತಲ್ಲ, ಆ ಹುಡುಗಿ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ ಕಣೆ. ಅವಳು ಸಿಂಚನ ಬಂದು ಮಾತಾಡುತ್ತೆ, ನನಗೆ ಒದ್ಬಿಡ್ತು ಅಂದ್ಬಿಟ್ಟು ಎಳ್ಕೊಂಡು ಹೋಗ್ಬಿಟ್ಲು ಕಣೆ. ಆ ಕಡೆ ಏನು ಮಾಡೋಕ್ಕಾಯ್ತಿಲ್ಲ. ಲಕ್ಷ್ಮಿ ಯಾರ್ದಾರು ಇಲ್ಲಾಂದ್ರೆ ಇವರು ಗಣೇಶ ಶಾಸ್ತ್ರಿದು ಯಾರ್ದಾರು ಅವ್ರು ಪಿ ಅವನಲ್ಲ, ಅವ್ರು ಯಾರ್ದಾರು ನಂಬರ್ ಇದ್ರೆ ಮಾಡಿ ನನ್ನ ಮಗನೊಂಚೂರು ಎಚ್ಚರಾಲಿ, ಯಾಕೋ ಗೊತ್ತಿಲ್ಲ ಕಣೆ. ಆ ಹುಡುಗಿ ಪಾಪ ಈ ಅನ್ಸುತ್ತೆ ಕಣೆ. ಅಯ್ಯೋ ನೀನು ಹೇಳ್ತಿರೋ ದಿಟ ಏನೇ? ಹಾ ಹುಡುಗನ ಹಂಗೆ ಬೀಳ್ಸ್ಬಿಟ್ಟು ಹೋಗ್ಬಿಟ್ನೆ ಅವನು ಬುರುಡೆ ಸ್ವಾಮಿ. ಅಯ್ಯೋ ಅವನೇ ಊರಾಗ ಉಳಿಬಾರ್ದು ತಗೋ, ಅವ್ನ ಶಕ್ತಿ ಎಲ್ಲ ಕಿತ್ಕೊಬೇಕಿಲ್ಲ ಅಂದ್ರೆ ಅವನು ಉದ್ಧಾರ ಆಗಲ್ಲ ದರಿದ್ರದವನು.
ಅಯ್ಯೋ ಇದೇನು ಸೌಂದರ್ಯ, ನಿನ್ ಮಗ ಹಿಂಗ್ ಮಕ್ಕಳನ್ನ ಕೆಳಕ ಏನೈತೆ? ಪ್ರಜ್ಞೆಗೆ ಹಿಂಗ್ ತಪ್ಪುಡ್ತಾ ಹೆಂಗೆ ಅವನ್ಗೆ? ಅಯ್ಯೋ ಅಯ್ಯೋ ಮರ ಐತೆ, ಏನಾಯ್ತು ಅವನ್ಗೆ?
ಅಯ್ಯೋ ಬುರುಡೆ ಸ್ವಾಮಿ ಮಾಡ್ರಿ ಎಡವಟ್ಟು ಕನ್ಗುಡ್ಡಕ್ಕ ನಿಂದ ಅಮ್ಮ ಅಂತಿ ನನ್ನ ಮಗಂಗ ಹೆಂಗಾರು ಜೀವ ಉಳಿಬೇಕು. ಲಕ್ಷ್ಮಿ ಫೋನ ಚಕ ಫೋನ ಚಕ ಹಂಗೆ ಗಣೇಶ ಸಸ್ರಲ್ಲಿ ಎಲ್ಲಾರು ಸಿಕ್ಕುದ್ರೆ ಕರ್ಕೊಂಬನಕ್ಕ, ಅವ್ರು ಬಂದ್ರ ಬುರುಡೆ ಸ್ವಾಮಿ ಸೊಕ್ಕೆಲ್ಲ ಆಡ್ಕೋಗುತ್ತೆ ಕಣಕ, ನಿಂದ ಅಮ್ಮಯ್ಯ ಅಂತಿನ ಕಣಕ ಕರ್ಕೊಂಬ ಅಂತ ಹೇಳಕ್ಕ ಹೇಳಕ್ಕ ನನ್ನ ಮಗ ಹಿಂಗೆ ಮಕ್ಕಂಡ್ರೆ ನನ್ನ ಕೈಯಾಗ ನೋಡಕ್ ಆಯ್ತಿಲ್ಲ ಕಣಕ್ಕ.
ಆ ಮಿಂಡ್ರು ಗುಡ್ಸೋಳ ಮಗ ಇನ್ನ ಕಲ್ತೀರೇನ? ಅದೇನೋ ಪುಡಿ ಹಾಕ್ಬಿಟ್ಟು ಹಿಂಗ ಅಂತಾನಂತಮ್ಮ, ಅವ್ರ ಇದ್ರುಕ ಹಿಂಗಂದ್ರೆ ಆ ಪುಡಿ ಹೋಗಿ ಆ ವಾಸನೆ ಅವ್ರಿಗೆ ಇದಾಗುತ್ತಂತೆ, ಅವರು ಪ್ರಜ್ಞೆ ತಪ್ತಾರಂತೆ. ಏನೋ ಪುಡಿ ಹಾಕಿ ಹಿಂಗ ಅಂದಿರ್ತಾನೆ, ಅವ್ನ್ಗೆ ಯಾವ ಮಾಟ ಮಾತ್ರನೂ ಬರಕಿಲ್ಲ, ಏನೂ ಇಲ್ಲ. ಕಾಯಕ ಇದು ಕೆಡವು ಮಾಡಕ್ 100 ಜನ ಇದ್ರೆ ಕಾಪಾಡಕ್ ಒಬ್ಬ ಇರ್ತಾನ, ಅವನ್ಗೇನಂತೆ? ಇರು ನೋಡ್ತೀನಿ, ಸುಂದರ ಎದುರಿಸ್ತೀನಿ ನಾನೇ.
ಅಕ್ಕೋ ಎದುರಿಸುವೆ ಬೇಡ ಅಂತಿಲ್ಲಕ್ಕ. ಲಕ್ಷ್ಮಿ ಫೋನ್ ಹಚ್ಚಿ ಗಣೇಶ ಸಸ್ಯ ಎಲ್ಲಾರಿದ್ರೆ ಕರ್ಕೊಂಬನಕ್ಕ ಅಂದ್ರೆ ಅವ್ರಿಗೆಲ್ಲ ನಾಟಿ ಔಷಧಿ ಎಲ್ಲ ಗೊತ್ತಿರ್ತವ ನಿಂದ ಅಮ್ಮಯ್ಯ ಅಂತೀನಿ ಹೇಳಕ್ಕ. ನನ್ನ ಮಗನ ಹಿಂಗ ಅಂತವ್ರೆ ನೋಡಕ ನೋಡಕ ಒಂಚೂರು ನಂಗೆ ಭಯ ಆಯ್ತೈತೆ ಕಣಕ್ಕ.
ಇರು ಇರು, ಅಳ್ಬೇಡ ಅಳ್ಬೇಡ, ಫೋನ್ ಹತ್ತೀನಿ ಇರು, ಲಕ್ಷ್ಮಿಗೆ ತಾನೆ ಫೋನ್ ಹತ್ತೀನಿ. ಹಂಗ ಗಣೇಶ ಸಸ್ಯಗಳಿದ್ರೆ ಕರ್ಕಂಬ ಅಂತ ಹೇಳಿ, ಇಲ್ಲ ಡಾಕ್ಟ್ರ್ ಕರ್ಕಂಬ ಅಂತ ಹೇಳಿ. ಅವನು ಯಾವ್ದೋ ಪುಡಿನ ಹಿಂಗ ಅಂತಾನಂತೆ ಕಣಮಿ, ಅದನ್ನ ಹಿಂಗ ಮಖಕ್ಕೆ ಹಿಡಿದ್ರ ಅವ್ರಿಗೆ ಹೆಸರು ಹೇಳಿ ಹಿಂಗ ಅಂದಾಗ ಅದು ಏನೋ ಸ್ಮೆಲ್ ಹೋಗುತ್ತಂತೆ, ಅವ್ರ ಹತ್ರಕ್ಕೆ ಕರಷ್ಟು ಹೋಗುತ್ತಂತ. ಹಂಗ ಅವಾಗ ಅವ್ರು ಪ್ರಜ್ಞೆ ತಪ್ಪು ಬೀಳ್ತಾರಂತೆ. ಲಕ್ಷ್ಮಿ ನನ್ನ ಜೊತೆ ಹೇಳಿದ್ವಿ ಆ್ಯಪ್ನ ಮಾಡ್ತೀನಿ ಇರು. ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ, ಹಾ ಇಲ್ಲಿ ಸಿಕ್ತು. ಇರು ಫೋನ್ ಹತ್ತೀನಿ, ಲಕ್ಷ್ಮಿ ಮಾಡ್ತೀನಿ, ಅವಳೇ ಹೇಳ್ತಾಳೆ ಇರು.
ಹಲೋ, ಏನ್ ಗುಂಡಕಯ್ಯ ಫೋನ್ ಹಚ್ಚಿಲ್ಲ, ಯಾಕ ಫೋನ್ ಮಾಡಿ? ಏನ್ ಹೇಳು? ಅಯ್ಯೋ ಲಕ್ಷ್ಮಿ, ಆ ಬುರ್ಡೆ ಸ್ವಾಮಿ ಬಂದು ಸುಂದ್ರನ್ನ ಕೆಳ ಕುಂಟಿಸ್ಬಿಡ್ತಾನೆ, ಬೇಗ ಬಾರೇ. ಯಾಕೋ ಗೊತ್ತಿಲ್ಲ ಸುಂದ್ರ ಹಿಂಗ್ ಬಿದ್ದೋಗೋನೆ, ಬೇಗ ಬೇಗ ಬಾ. ಯಾಕೆ ಬಿದ್ದವನೆ ಏನು ಅಂತ ಗೊತ್ತಾಯ್ತಿಲ್ಲ ಕಣಮಿ. ಆತನ ಹಿಂಗ ಅದೇನೋ ನೀನಂತೀಯಲ್ಲ, ಏನೋ ಇದಾಕಿ ಪುಡಿ ಹಾಕಿ ಬೀಳಿಸ್ಬಿಟ್ಟವನೆ, ಬಾ ಬಾ ಬೇಗ. ಹೌದಾ ಗುಂಡಕಯ್ಯ, ಸುಂದ್ರಂಗ ಮಾಡೋರೆ? ಬತ್ತೀನಿ ಬತ್ತೀನಿ, ಯಾರು ಮಾಡೋರು ಯಾರು ಬರ್ತಾರ ನೋಡ್ತೀನಿ. ಪಾಪ ಚೆ ವೈದ ವೈದ ಹಂಗ ಮಾಡೋನೇನೋ ಬುರ್ಡೆ ಸ್ವಾಮಿ ಅವನು. ಅವ್ನು ಬುರ್ಡೆ ಚಚ್ಚಾಕ್ತೀನಿ ಇರು, ಬಂದೆ ಬಂದೆ ಇರು, ಅಲ್ಲ ಬರ್ತೀನಿ ಇರು. ಡಾಕ್ಟರ್ ಮುನ್ಸ್ವಾಮಿ ಫೋನ್ ಹಚ್ಬೇಕಿತ್ತಂಗ. ಹೌದು ಕಣೆ ಲಕ್ಷ್ಮಿ, ಆ ಬುಡೆ ಸ್ವಾಮಿನೇ, ಅವ್ನು ಬುಡೆ ಚಚ್ಚಕ್ಕುವೆ, ಬಾ ಬೇಗ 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 ಬಾ. ಅವ್ನು ಬುಡೆ ಚಚ್ಚಕ್ಕಿ ಅವ್ನು ಸುಂದ್ರನ ಕಾಪಾಡ್ಕೊಂಬಂತೆ ಬಾ. ಮೊದ್ಲು ಯಾಕೋ ಗೊತ್ತಿಲ್ಲ, ಡಾಕ್ಟರ್ ಮುನ್ಸ್ವಾಮಿ ತಾನೇ ಮಾಡ್ತೀನಿ, ಬೇಗ ಬಾ. ನಂಬರ್ ಐತಿ ನನ್ನ ಹತ್ರ, ಮಾಡ್ತೀನಿ.
ಆದ್ರೂ ನೀನೇನು ಹೇಳು ಸೌಂದರ್ಯಕ್ಕ, ಹಿಂಗೆ ಮಾಡಬಾರ್ದಿತ್ತು ತಕ ಸುಂದ್ರಂಗ. ಬುರುಡೆ ಸ್ವಾಮಿ ಹಂಗೆ ಮಾಡೋಗೋ ನೀನು ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಸುಮ್ಕಿರು. ಅವ್ನಿಗೆ ಐತಿ ಲಕ್ಷ್ಮಿ ಬಂದ್ರ ಹಂಗ ಮಾಡಿದ್ರಾಯ್ತು, ಸುಮ್ಕಿರು. ಹ್ಞೂ, ಅವಳು ಇದು ಗಣೇಶ ಸಸ್ಯಂಗೆ ಕರ್ಕೊಂಬತ್ತಾಳ, ಹೆಂಗಾರು ಒಳ್ಳೇದಾಗುತ್ತೆ, ಸುಮ್ಕಿರು.
ಹ್ಞೂ ಸರಿ ಲಕ್ಷ್ಮಿ, ಚಟ್ನ ಬಾ ಸರಿ ಏನ? ಹ್ಞೂ, ಯಾಕೋ ಸುಂದ್ರನ ಬೀಳಿಸ್ಬಿಟ್ಟವ್ರ, ಆ ಬುಡ ಸ್ವಾಮಿ ಬೀಳ್ಸೋಗೊಂದು ಬೇಗ ಬಾ. ನಾ ಫೋನ್ ಕಟ್ ಮಾಡ್ತೀನಿ. ಹ್ಞೂ, ಡಾಕ್ಟರ್ ಮುನ್ಸ್ವಾಮಿಗೆ ನಾನು ಮಾಡಿರ್ತೀನಿ, ಬೇಗ ಬಾ. ಅಲ್ಲೆಲ್ಲಾರು ಗಣೇಶ ಸಸ್ರಿ ಸಿಕ್ಕರೆ ಬೇಗ ಕರ್ಕೊಂಬ. ಸೌಂದರ್ಯ ಅಳ್ತಾ ಕೂತಾಳೆ, ಬೇಗ ಬೇಗ ಬಾ. ನೋಡ್ದೇನೆ ಫೋನು ಕಟ್ ಮಾಡೀನಿ. ಆ ಡಾಕ್ಟರ್ ಮುನ್ಸ್ವಾಮಿಗೆ ಮಾಡು ಅಂದವಳೆ ಅವಳು, ಗಣೇಶ ಸಸ್ರಿಂಗ್ ಕರ್ಕೊಂಡ್ ಬರ್ತಾಳಂತ. ಅಷ್ಟ್ರೊಳಗ ಮುನ್ಸ್ವಾಮಿಗೆ ಮಾಡ್ತೀನಿ ಇರು. ಆ ವಯ್ಯ ಬಂದು ಏನಾಗೈತೆ ಎತ್ತಾಗೈತೆ ಸುಂದ್ರಂಗ ನೋಡ್ತಾನ, ಸುಮ್ಕಿರು. ಡಾಕ್ಟ್ರು ಮುನ್ಸ್ವಾಮಿ ಮುನ್ಸ್ವಾಮಿ ಸಿಕ್ತು ಇರು, ಫೋನ್ ಮಾಡ್ತೀನಿ ಇರು.
ಹಲೋ, ಏನ್ ಗುಂಡಕಯ್ಯ, ಫೋನ್ ಹಚ್ಬಿಟ್ಟು? ನಾನು ಯಾವ್ದೇ ಕಾರಣಕ್ಕೂ ಬರಕಿಲ್ಲ ನಿಮ್ಮ ಮನೆಗಂದ್ರೆ ನಾನು ಬರಕ ಇಲ್ಲ. ಹ್ಞೂ, ನಿನ್ನ ಅವತ್ತು ಲೆಕ್ಕೆಸ್ಕೊಳ್ಳಿ ಅಂತೀನ, ನಾನು ಯಾವ್ದೇ ಕಾರಣಕ್ಕೂ ಬರಕಿಲ್ಲ ಕಣ್ಗುಂಡಕಯ್ಯ. ನೀನು ಫೋನ್ ಹಚ್ಚಕ್ ಹೋಗ್ಬೇಡ, ನಾನು ಬರಲ್ಲ ಬರಲ್ಲ ಬರಲ್ಲ. ಎದಕ್ಕೆ ಫೋನ್ ಮಾಡಿ?
ಅಲ್ಲ ಕಣಲ್ಲ ಮಗ, ಕಿವಿಯಾಕ ಫೋನ್ ಇಟ್ಕೊಳ್ಳೋವರ್ಗಾರ ಸುಮ್ಮನಿರು. ಹ್ಞೂ, ಅದೇನು ವಟ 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 ಅಂದಿಯಲ್ಲ ಈಗ, ಅದೇನು ಕೇಳಿಸ್ನಿಲ್ಲ ಮೊದ್ಲಿ. ಅದೇನು ಹೇಳು ಬೇಗ ಬೊಗಳು, ಅದೇನು ಬೊಗ್ಳುತ್ತಿದ್ದಲ್ಲ?
ನಾನು ನಿಮ್ಮ ಮಟ್ಟಿಯಾಗ ಬರೋಕಿಲ್ಲ ಕುಂಡಕಯ್ಯ, ಯಾಕಂದ್ರ ನೀನು ನನ್ನ ಲೆಕ್ಲೆಸ್ಕಳ ಅಂದಿ. ಅದ್ರಾಗ ಬೇರೆ ನಾನು ಸೈಬರಲ್ಲಿ ತೋರ್ಸೋವರೆಗೂ ನಿನ್ಗೆ ಗೊತ್ತಾ ಇಲ್ಲ ಯಾರು ಕದ್ದವ್ರ ಬಿಟ್ಟವ್ರ ಅಂತೇಳಿ. ನಾನು ಅದಕ್ಕೆ ಹೇಳಕತ್ತಾನೆ, ನಾನು ಬರಕಿಲ್ಲ, ನಿನ್ ಫೋನ್ ಹಚ್ಬೇಡ ನನ್ಗ.
ಅಯ್ಯೋ ಮುಜಾವಿ, ನಮ್ಮ ಮಟ್ಟಿಯಾಗ ಯಾರು ಬಿದ್ದವ್ರೆ ಅಂತ ಕರ್ದಿತ್ತವ್ರೆ ನಿನ್ನ. ಹಾ, ಅವಳು ಸೌಂದರ್ಯ ಅಳ್ಕಂಡ್ ಕೂತಿದ್ಲು. ಲಕ್ಷ್ಮಿ ಅಂದ್ಲು, ಸುಂದ್ರ ಇಲ್ಲಿ ತಲೆ ಸುತ್ತ ಬಿದ್ದವನ ಬಾ ಅಂತೇಳಿ. ಹಾ, ನೀನು ಬರ್ದಂಗೆ ಎಲ್ಲೋಯ್ತಿ? ಹಾ, ನಮಗ್ ನೋಡ್ದಂಗೆ ಇನ್ಯಾರಂಗ್ ನೋಡ್ತಿ? ಬಾ ಮುಚ್ಕೊಂಡು. ಹಾ, ಡಾಕ್ಟ್ರು ಅಂದ್ಬಿಟ್ಟು ಫೋನ್ ಹಚ್ಚಿ ಇರು, ನಮ್ಮೂರವನು ಒಳ್ಳೆ ಹುಡುಗ ಅಂತ ಕರೆದ್ರೆ ಹೆಂಗ್ ಮಾತಾಡ್ತಿ ನೋಡ್ದ ನೀನು? ಬಾರಪ್ಪ ಬಾ, ಸುಂದ್ರ ಯಾಕೋ ಬಿದ್ದೋಗ್ಬಿಟ್ಟವನೆ, ಏನಾಗೈತೆ ಎತ್ತಾಗೈತೆ ಮತ್ತೊಂದಾಗೈತೆ ನೋಡುವಂತೆ ಬಾ.
ಸುಮ್ನಿರೇ ಸುಮ್ನಿರೇ ಸೌಂದರ್ಯಕ್ಕ, ಸುಮ್ಕಿರು. ಯಾಕೆ ಅಳ್ತಿ? ಸುಮ್ಕಿರು. ಸುಂದ್ರಂಗೇನು ಆಗಕ್ಕಿಲ್ಲ, ಸುಮ್ಕಿರು. ಬಿದ್ದವನಲ್ಲ ಎದಳ್ಸುಮಂತ ಸುಮ್ಕಿರು. ಹ್ಞೂ, ಏ ಸುಂದ್ರ, ಲೋ ಸುಂದ್ರ, ಎದಳ ಮ್ಯಾಕ, ಎದಕ್ಕೆ ಹಿಂಗೆ ಮಕ್ಕಂಡು ಎದಳು? ಅಯ್ಯೋ ಏನಾಯ್ತೋ ಪಾಪ ಒಯ್ದಂಗ, ಅದಕ್ಕೆ ಅಳ್ಕೊಂಡ್ ಕೂತಿಯಲ್ಲಕ್ಕ, ಅಳ್ಬೇಡ ಸುಮ್ಕಿರು, ಏನೋ ಆಗಕ್ಕಿಲ್ಲ, ಎದಳ್ತಾನ ಅವನು. ಎದ್ದ ತಕ್ಷಣ ಯಾರನ್ನು ಕೇಳಕಿಲ್ಲ ಕಣಕ, ಬೇಕು ಅಂತ ಕೇಳ್ತಾನ. ಏನು ಮಾಡ್ತೀಯೋ ಬಿಡ್ತೀಯೋ, ಎದಳ್ಸು ಮೊದಲು. ಎದಳ್ಸಕ ಈಗ ನೀರಾರು ತಂದು ಎರ್ಚು ಮಕ್ಕಕ್ಕ, ಎದಳ್ಬೋದೇನೋ ಅವನು.
ಅಯ್ಯ ನಮ್ಮವ್ವ ತೈರ ಮಾತಾಡ್ತೀನಿ ಇರ್ರಮಿ, ಒಂದೆರಡು ಮಾತಾಡ್ದಂಗ ಬಿಡ್ದಂಗ. ಅಯ್ಯೋ, ನೀವು ನೀವೇ ಮಾತಾಡ್ತೀರಲ್ಲ. ಆ ಡಾಕ್ಟ್ರು ಮುನ್ಸ್ವಾಮಿ ಜೊತೆ ಮಾತಾಡ್ತಾವನೆ, ಕುತ್ಕೊಳ್ರಿ, ನಿಮ್ದಿಮ್ದೇ ಮಾತು ಬತ್ತೈತಿ, ಸುಮ್ನಿರ್ರಿ.
ಸರಿ ಕಣ್ಗುಂಡಕಯ್ಯ, ಮಾತಾಡು ಮಾತಾಡು. ಏನಂದ್ರು ಏನಂದ್ರು ಮುನ್ಸ್ವಾಮಿಯವರು ಬರ್ತಾರಂತೇನ? ಅಯ್ಯೋ ಪಾಪ ಸುಂದ್ರು ನೋಡಿದ್ರೆ ಅಯ್ಯ ಅನ್ಸುತ್ತೆ, ಬೇಗ ಬಾ ಅಂತ ಹೇಳಕ್ಕ. ಹ್ಞೂ ಬೇಗ ಬಾ ಅನ್ನು ಕೊಡು, ನಾನು ಮಾತು ಹೇಳ್ತೀನಿ.
ಹ್ಞೂ, ಎಲ್ಲರೂ ಮಾತಾಡ್ತಿರೋದು ಕೇಳಿಸ್ತೈತೆ ಗುಂಡಕ್ಕ. ಯಾ ಬರ್ತೀನಿ ಬರ್ತೀನಿ ಇರು. ಯಾರು ಸುಂದರ ರೊಟ್ಟಿ ತಕ್ತಾನ, ಬೇಗ ಬರ್ತೀನಿ ನೋಡು, ಚಟ್ನ ಬರ್ತೀನಿ. ಹ್ಞೂ ಬರ್ತೀನಿ, ಬಂದೆ ಬಂದೆ.
ಲೋ ಮುನ್ಸ್ವಾಮಿ ಬೇಗ ಬಾ. ಹ್ಞೂ, ನನಗೆ ಮಾಡ್ದಂಗ ಒಂದ್ ತಾಸು 2 ತಾಸು ಮಾಡ್ಬಿಟ್ಟು ಯಾರೋ ಸತ್ಗಿತ್ತಾಗ ಬಂದಿ ಆಮ್ಯಾಕ. ಹ್ಞೂ ಬಾ ಒಯ್ದ, ಯಾಕೋ ಒಂದ್ ತಾಸು 2 ತಾಸು ಆಗೈತಿ, ಎದ್ದೇ ಇಲ್ಲ. ಒಯ್ದ ಫಸ್ಟ್ ಇಲ್ಲು ಬಾ, ಏನಾಗೈತೆ ಬುಟ್ಟೈತೆ ನೋಡುವಂತೆ. ಆ ಲಕ್ಷ್ಮಿನೂ ಬರ್ತಾಳೆ, ಬೇಗ ಬಾ.
ಲೋ ಸುಂದ್ರ ಸುಂದ್ರ, ಎದಳಲ್ಲ ಮ್ಯಾಕ ಯಾಕಲ್ಲ ಎದಳಲ್ಲ ಪಾಪ, ಎದಳು ಯಾಕೋ ಎದಳ್ತಾನೆ ಇಲ್ವಲ್ಲ ಇಂಪಕ್ಕ. ಅಯ್ಯೋ ಗುಂಡಕ್ಕ, ನನಗೆ ಭಯ ಆಯ್ತೈತೆ ಕಣಕ್ಕ.
ನೋಡಿ ಸಸ್ರಿಗಳೇ ನೋಡಿ, ಹ್ಞೂ ನಿಮ್ಮನ್ನ ಅದಕ್ಕೆ ಅಷ್ಟು ದೂರದಿಂದ ಹುಡಿಕಂಡ್ ಕರ್ಕೊಂಡ್ ಓಡ್ ಬಂದಿ. ಅಯ್ಯೋ ಸುಂದ್ರಂಗೆ ಏನಾಯ್ತು ಏನ್ ಬಿಡ್ತಾ ನೋಡಿ ಸಸ್ರಿಗಳೇ. ನನ್ಗಂತೂ ಅವನು ಅಯ್ಯೋ ನಮ್ಮ ಅಳಿಯ ಇದ್ದಂಗ ಅಳಿಯ ಇದ್ದಂಗ ಅಂತೀನಿ, ಹೆಂಗ್ ಬಿದ್ದವನೆ. ಅಯ್ಯೋ ಸುಂದ್ರ, ಲೋ ಸುಂದ್ರ, ಸೌಂದರ್ಯ ಅಳ್ಬೇಡ, ಸುಮ್ಕಿರು, ಏನೋ ಆಗಕ್ಕಿಲ್ಲ, ಸುಮ್ಕಿರು, ಎದು ಕಲ್ತಿ ಹುಷಾರಾಯ್ತಾನೆ, ಸುಮ್ನಿರಕ್ಕ ಸುಮ್ನಿರು.
ಅಯ್ಯೋ ಲಕ್ಷ್ಮಿ ಬಂದೀಯ ನೋಡು, ಆ ಬುರುಡೆ ಸ್ವಾಮಿ ಹೆಂಗ್ ಮಾಡೋಗವನ ಈ ಸುಂದ್ರನ. ಹಾ ಅದೇನೋ ಓಂ ಬಾಂ ಬುಸ್ಸನ್ನಂತ ಬಿದ್ದೆ ಹೋಗ್ಬಿಟ್ಟವನೆ ಬೋರ್ಡಿ ಮಗ ಇವನು. ನೋಡಿ ಹೆಂಗ್ ಮಕ್ಕಂಡನ, ಎದಳ್ಸು ಒಂಚೂರು. ಅಯ್ಯೋ ನೀರು ಹಾಕಿದ್ರು ಎದಳ್ತಿಲ್ಲ, ಏನು ಮಾಡಿದ್ರು ಎದಳ್ತಿಲ್ಲ. ಅವ್ರವ್ವ ಆಗಿನಿಂದ ವೈಕಂತವಳು, ಹತ್ತಂಗ ಅಳ್ತಾವಳು. ಆ ಹುಡುಗಿನ ಬೆಕ್ರಾಣಿನೂ ಬೇರೆ ಕಳ್ಕೊಂಡು ಹೋಗ್ಬಿಟ್ರು, ಎಲ್ಲೂ ಕರ್ಕೊಂಡು ಹೋದ್ರು ಏನೋ ಒಂದು ಗೊತ್ತಿಲ್ಲ. ಇವನ್ ಬೇರೆ ಹಿಂಗ್ ಮಕ್ಕಂಡಾನ. ಅಯ್ಯೋ ನೋಡಿದ್ರೆ ಒಟ್ಟುರಿತೈತೆ ಕಣ್ ಲಕ್ಷ್ಮಿ, ಎದಳ್ಸು ಎದಳ್ಸು. ಅಯ್ಯೋ ಗಣೇಶ ಶಾಸ್ತ್ರಿಗಳ ಗಣೇಶ ಶಾಸ್ತ್ರಿಗಳ ಏನಾರು ಮಾಡ್ರಿ, ನನ್ನ ಮಗನ ಉಳಿಸ್ಕೊಡಿ ಶಾಸ್ತ್ರಿಗಳ. ಪಾಪ ಬೆಕ್ನಾರು ಕರ್ಕೊಂಡು ಓಡ್ ಬರ್ಲಿ, ಪಾಪ ಬೆಕ್ನ ಎಳ್ಕೊಂಡು ಹೋಗ್ಬಿಟ್ಟವನು, ನನಗೆ ಒಟ್ಟುರಿತೈತೆ ಅದು. ಆ ಹುಡುಗಿ ಆಗಿದ್ದು ಬೆಕ್ಕಾಗ್ಬಿಟ್ಟೈತಂತ ಅವನೇ ಮಾಡೋನಂತೆ ಬೊಡ್ಡಿ ಮಗ ಬುರುಡೆ ಸ್ವಾಮಿನಿ. ಏನಾರು ಮಾಡಿ ಉಳಿಸ್ಕೊಡಿ ಶಾಸ್ತ್ರಿಗಳೇ, ಉಳಿಸ್ಕೊಡಿ ನನ್ನ ಮಗನ, ಎದೆಳ್ಸಿ ಆ ಹುಡುಗಿನ ಕಾಪಾಡಕೊಲಿ, ಎದೆಳ್ಸಿ ಶಾಸ್ತ್ರಿಗಳೇ, ಎದೆಳ್ಸಿ.
ಅವನನ್ನ ಉಳ್ಸೋಕೆ ಯಾವುದೇ ಮಾಟ ಮಾತ್ರ ಮಾಡಿಲ್ಲಮ್ಮ. ಅವ್ನು ಮಾಡಿರೋದು ಯಾವುದೋ ಪುಡಿನ ಹಿಂಗ್ ಹಿಡ್ಕೊಂಡು ಗನ್ ಥರ ಐತಿ. ಈಗಿನ ಜನ್ರೇಷನ್ಗೆ ಆ ಥರ ಮಾಡ್ಕೊಂಡಾನ ಅವನು. ಡಾಕ್ಟ್ರು ಬಂದಾಗ ಡಾಕ್ಟ್ರ ನೋಡಿ ಹೇಳ್ಬೇಕಮ್ಮ, ನನ್ನ ಕೈಯಲ್ಲಿ ಏನೂ ಆಗಕ್ಕಿಲ್ಲ. ಡಾಕ್ಟ್ರು ಬಂದದ್ದು ಏನಾಗೈತೆ ಬಿಟ್ಟೈತಿ ನೋಡಿ ಹೇಳ್ತಾನ. ನನ್ಗೇನಾರು ಹಾವು ಕಚ್ಚಿತ್ತು, ಮತ್ತೊಂದು ಮಾಡಿತ್ತು, ಮಗದೊಂದು ಮಾಡಿತ್ತು, ಏನಾರು ಮಾಟ ಮಾತ್ರ ಮಾಡೋಣ ಅಂದ್ರೆ ಮಾಡ್ಬೋದಿತ್ತು. ಆದ್ರೆ ಇವ್ನು ಏನು ಮಾಡೋಣ ಏನ್ ಬಿಟ್ಟೋಣ ಅನ್ನೋದು ಗೊತ್ತಿಲ್ಲ. ಯಾವುದೋ ಪುಡಿನ ಹಿಂಗ್ ಅಂದಾನ, ಅದು ಮೂಗಕ್ಕೆ ಹೋಗೈತಿ ಸ್ಮೆಲ್ಲು, ಅದಕ್ಕೆ ತಲೆ ಸುತ್ತ ಬಿದ್ದಿರಂಗಾನ ಇವನು. ಇವ್ನ ಮುಖ ನೋಡಿದ್ರೆ ಹಂಗ ಅಂತೈತಿ. ಏನು ಕಚ್ಚಿಲ್ಲ, ಏನೂ ಆಗಿಲ್ಲ. ಗೊತ್ತಾನ ಇರ್ರಿ. ಮುನ್ಸ್ವಾಮಿ ಫೋನ್ ಹಚ್ಬೇಕಿತ್ತು.
ಅಯ್ಯೋ ಆಗ್ಲೇ ಫೋನ್ ಹಚ್ಚಿವಿ, ಆವ ಏನೋ ಬತ್ತೀನಂದ ಅವನು ಹೇಳೋ ಟೈಮ್ಗೆ ಸರಿಯಾಗಿ ಬರೋದೇ ಇಲ್ಲ. ಒಂದ್ ತಾಸು 3 ತಾಸು 4 ತಾಸು ಮಾಡಿರ್ತಾನ, ಅದೆಷ್ಟೊತ್ತಿಗೆ ಬರ್ತಾನ ಅಂತೇಳಿ ನಾವು ಕಾಯ್ತಾವೆ ಶಾಸ್ತ್ರಿಗಳು. ಅದು ಯಾವಾಗ ಬರ್ತಾನ? ಒಂದ್ ಇವತ್ತು ಹೇಳಿವಿ ಅಂದ್ರೆ ನಾಳೆಕ ಬರೋದು. ಇವತ್ತು ಮಗು ಐತೈತೆ ಬಲ ಅಂತಂದ್ರೆ ನಾಳೆ ಮಗು ಆದ್ಮೇಲೆ ಬರ್ತಾನೇನೋ ಅವನು. ಅಲ್ಲ ಕಣ್ವ ಸೌಂದರ್ಯಕ್ಕ, ಬೆಕ್ಕು ನಾಡಿ ಹಾಕ್ಬಿಡಕ್ ಹೋದೆ, ಹಿಡ್ಕೋಬೇಕು ತಾನೇ, ಯಾವ್ದೇ ಕಾರಣಕ್ಕೂ ಬಿಡಬಾರ್ದಿತ್ತು ಕನಕ ನೀನು. ಪಾಪ ಬೆಕ್ಕು ಮಗಿ ನೋಡುದ್ರ ಹೊಟ್ಟೆ ಉರಿಯುತ್ತೆ, ನೀನ್ ಹಂಗ್ ಹಿಡ್ಕೊಂಡು ಬಿಟ್ಬಿಟ್ಟಾರೇನ? ಹಾ, ನನ್ಗಾರು ಒಂದ್ ಫೋನ್ ಹಚ್ಬೇಕು ತಾನೇ. ಬುರುಡೆ ಸ್ವಾಮಿ ಬಂದಾಗ್ಲಿ ಯಾರ್ ಕರ್ಕ ಬಂದಿದ್ರು? ಯಾವಳು ಬಂದಿದ್ಲು ಕರ್ಕೊಂಡು?
ಯಾರು ಕರ್ಕೊಂಡ್ ಬರ್ತಾರವ? ಆ ಸಿಂಚನ, ಆ ಸಿಂಚನ ಪಾವಿ ಇದು ಪಾರ್ವತಮ್ಮನ ಮಗಳು, ಅವಳು ಕರ್ಕೊಂಬಂದಿದ್ಲು ಮನೆ ಆಳಿ. ಅವಳು ಬಿಟ್ರೆ ಯಾರು ಕರ್ಕೊಂಬತ್ತಾರೆ ಹೇಳು? ಆಕಿನ ಕರ್ಕೊಂಬಂದು ಆ ಬೆಕ್ಕೊಂಡ್ರಣಿನ ಎಳ್ಕೊಂಡು ಹೋಗ್ಬಿಟ್ರು. ಇವಳು ಹಂಗ ಮಾತಾಡ್ತಾಳೆ, ಹಿಂಗೆ ಮಾತಾಡ್ತಾಳೆ, ರೋಬೋ ಅಂತೆ, ಅದಂತೆ ಇದಂತೆ, ಇವಳು ಪಾರ್ಟ್ಸ್ ಎಲ್ಲ ತೆಗ್ದಾಕಮ್ಮ ಬುಡುಮ ಅನ್ಕೊಂಡು ಅದು ಇದು ಅನ್ಕೊಂಡು ರಗಳೆ ಬಿಟ್ಕೊಂಡು ಎಳ್ಕೊಂಡು ಹೋದ್ಲ ಬೆಣ್ಣ. ನನ್ಗೆ ಹೊಟ್ಟೆ ಉರಿಯುತ್ತೆ, ನನ್ಗೆ ಹುಷಾರಿಲ್ಲ ಅಂದಾಗ ಬೇಸ್ ನೋಡ್ಕೊಂಡೈತದು, ಅದನ್ನ ಎಳ್ಕೊಂಡು ಹೋಗವನೆ. ಈಗ ಏನಾರು ನಮ್ಮ ಸುಂದ್ರೆದ್ದು ಬೆಕ್ಕೊಂಡ್ರಣಿ ಇಲ್ಲ ಅಂತ ಒಯ್ಕೊಂಡವನಂದ್ರೆ ಅಷ್ಟೇ ನಮ್ಮ ಕತೆ, ನಾವು ಹುಡ್ಕೋಶಲ್ಲ ಸತ್ತೋಗ್ಬಿಡ್ತೀವಿ.
ಏನೂ ಆಗೋದಿಲ್ಲ ಮಗಳೇ, ಎದ್ರುಕೊಂಬೇಡ, ಏನೂ ಆಗಕ್ಕಿಲ್ಲ, ಬರ್ತಾರಿರು. ಅವ್ನು ಡಾಕ್ಟ್ರು ಬಂದ ತಕ್ಷಣ ಆಗೋಗುತ್ತೆ. ಇದೇನಾದ್ರು ಮತ್ತೊಂದು ಮಗದೊಂದು ಮತ್ತೊಂದು ಅದೊಂದು ಇದೊಂದು ಪ್ರಜ್ಞೆ ತಪ್ಪಿಸಿರೋದಾದ್ರೆ ನಾನು ಮಾಡ್ತಿದ್ದೆ. ಯಾವುದೋ ಪುಡಿ ಹಾಕೋನೆ ಯಾವುದಂತ ಗೊತ್ತಿಲ್ಲ. ಡಾಕ್ಟ್ರು ಮುನ್ಸ್ವಾಮಿ ಬಂದು ಇಂಜೆಕ್ಷನ್ ಕೊಟ್ಟಾಗಲೇ ಗೊತ್ತಾಗೋದು. ಸರಿ ಹೋಗುತ್ತೆ, ಸುಮ್ಮನಿರು.
ಅಲ್ಲ ಕಣ್ ಲಕ್ಷ್ಮಿ, ಆ ಬುರುಡೆ ಸ್ವಾಮಿ ಆ ಊರಾಗ ಇಳಿಸ್ಲೇಬಾರ್ದು ನೋಡು. ಹಾ, ಬಡ್ಡಿ ಮಗ ಮಾಟ ಮಂತ್ರ ಮಾಡೋದು ಇಂಥವೆಲ್ಲ ಕಲ್ತ್ಕೊಂಬಂದು ನಾನು ಮಾಟ ಮಂತ್ರ ಮಾಡ್ತೀನಿ, ಮತ್ತೊಂದು ಮಾಡ್ತೀನಿ, ಮಗದೊಂದು ಮಾಡ್ತೀನಿ ಅನ್ಬಿಟ್ಟು ಊರಾಗೆಲ್ಲ ಹೇಳ್ಕೊಂಡಾಗಿತ್ತಾನ. ಅವನ್ನ ಇರಿಸ್ಲೇಬಾರ್ದು, ಏನಾರು ಮಾಡಿ ಓಡಿಸ್ಬೇಕು ಕಣ್ ಲಕ್ಷ್ಮಿ. ಹೌದು ಕಣ್ಗೊಂಡಕಯ್ಯ, ನೀನ್ ಹೇಳೋದು ಕರೆ ಐತಿ. ಅವನೇನಾರು ಮಾಡಿ ಓಡ್ಸಮ, ಸುಮ್ಕಿರು. ಯಾವ್ದಕ್ಕೂ ಯೋಚನೆ ಮಾಡಬೇಡ, ಯಾವ್ದಕ್ಕೂ ಯೋಚನೆ ಮಾಡಿ ಕೊರ್ಗಕ್ ಹೋಗ್ಬೇಡ. ಎಲ್ಲದಕ್ಕೊಂದು ಇತಿ ಮಿತಿ ಅಂತಿರುತ್ತಾ. ಒಂದು ಬಾಳ ಅದೇ ತುಂಬುತ್ ಕೊಡತ್ತು ತುಳ್ಕಲ್ಲ ಅಂದಾಗ ಪಾಪ ತುಂಬ್ದಾಗ್ಲೇ ಅಂತ ಅವ್ರ ಕಷ್ಟ ಅವ್ರದೆಲ್ಲ ಹೊರಕ್ ಬರೋದು. ಸುಮ್ಕಿರು. ಮಾಡವಂತ ಏನ್ ಮಾಡಮ್ಮ ಮಟ್ಟಮ ಗೊತ್ತಾಗುತ್ತಾ? ಅವನ ಊರಿಂದ ಹೊರಕ್ಕೆ ಹಾಕ್ಸಮಂತ. ಯಾಕೆ ಬಂದವನೆ ಬೋಡಿ ಮಗ ಅವನು. ಹಾಯ್ ವೀಕ್ಷಕರೇ, ಯಾರು ಬೇಜಾರಾಗ್ಬೇಡ್ರಿ. ಸೌಂಡ್ ಏನಾರು ಬೇಸ್ ಕೇಳಿಸಿಲ್ಲ, ಏನಾರು ಮಧ್ಯೆ ಮಧ್ಯೆ ಸೌಂಡ್ ಬಂದೈತಿ ಅಂದ್ರ ನಾನು ಊರಾಕ್ ಬಂದೀನ್ರಿ. ಆ ಎಲ್ಲ ವಾಯ್ಸ್ ಬರ್ತಿರುತ್ತೆ, ಯಾರು ಬೇಜಾರಾಗ್ಬೇಡ್ರಿ. ಓಕೆ ವೀಕ್ಷಕರೇ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.